ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ವತಿಯಿಂದ ಮಠದ ಐನೂರ ಐವತ್ತನೆಯ ವರ್ಷಾಚರಣೆ ಅಂಗವಾಗಿ ಹಮ್ಮಿಕೊಂಡಿರುವ ಶ್ರೀರಾಮ ದಿಗ್ವಿಜಯ ರಥಯಾತ್ರೆ ನವೆಂಬರ್ ಹನ್ನೊಂದರಂದು ಸಂಜೆ ಆರು ಗಂಟೆಗೆ ಮಂಗಳೂರಲ್ಲಿ ನವೆಂಬರ್ ಹನ್ನೊಂದರಂದು ಸಂಜೆ ಆರು ಗಂಟೆಗೆ ಮಂಗಳೂರಿಗೆ ಆಗಮಿಸಲಿದೆ ಎಂದು ಗೋಕರ್ಣ ಪರ್ತಗೋಳಿ ಜೀವೋತ್ತಮ ಮಠದ ಉಪಾಧ್ಯಕ್ಷರಾದ ಎಸ್ ಪಿ ಆಚಾರ್ಯ ಪತ್ರಿಕಾಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇದೇ ಕಾರ್ಯಕ್ರಮದ ಮುಂದುವರಿದ ಭಾಗವಾಗಿ ನವೆಂಬರ್ ಇಪ್ಪತ್ತ ಎಂಟರಂದು ಪ್ರಧಾನಿ ಮೋದಿಜಿಯವರು ಉಡುಪಿಗೆ ಬಂದವರು ಕ್ಷೇತ್ರಕ್ಕೆ ಆಗಮಿಸಲಿದ್ದಾರೆ ಎಂದವರು ವಿವರಿಸಿದರು.
ಜೀವೋತ್ತಮ ಮಠ Mangalore ವಿಭಾಗದ ಶಾಖಾ ಮಠದ ಪದಾಧಿಕಾರಿಗಳಂತಹ ಉಪಾಧ್ಯಕ್ಷರಾದಂತಹ ಶ್ರೀ ಎಸ್ ಪಾಂಡುರಂಗ ಆಚಾರ್ಯರು, ಕಾರ್ಯದರ್ಶಿಯಾದಂತಹ ಎಸ್ ವಿಠಲ್ ಶೆಣೈಯವರು ಮತ್ತು ಕಮಿಟಿ ಸದಸ್ಯರಾದಂಥ ಬಸ್ತಿ ಪುರುಷೋತ್ತಮ ಶೆಣೈ ಹಾಗೂ ನಾನು ಕೂಡ ಕಮಿಟಿ ಸದಸ್ಯ ಕುಂಬ್ಳೆ ನರಸಿಂಹಪ್ರಭು. ಇಂದಿನ ಈ ಪತ್ರಿಕಾಗೋಷ್ಠಿಯ ಮುಖ್ಯ ಉದ್ದೇಶ ನಮ್ಮದು ಶ್ರೀರಾಮ ದಿಗ್ವಿಜಯ ರಥಯಾತ್ರ. ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠ ಐನೂರ ಐವತ್ತು ವರ್ಷ ಇತಿಹಾಸವುಳ್ಳ ನಮ್ಮ ವೈಷ್ಣವ ಸಂಪ್ರದಾಯದ ಪ್ರಥಮ ಮಠ, ಗೌಡ ಸರಸ್ವತ ಸಮಾಜದ ಇದು ಪ್ರಥಮ ಮಠವಾಗಿದ್ದು, ಮತ್ತು ಎರಡು ಮಠ ನಮ್ಮ ಸಂಪ್ರ ನಮ್ಮ ಸಮುದಾಯ ಇದೆ, ಕಾಶಿ ಮಠ ಹಾಗೂ ಕೈವಲ್ಯ ಮಠಗಳು. ಈ ಐನೂರ ವರ್ಷ ಸಂಭ್ರಮದಲ್ಲಿ ನಮ್ಮ ಪರಮಪೂಜ್ಯ ಗುರುವರಿಯರು ಐನೂರು ಐವತ್ತು ಕೋಟಿ ರಾಮ ತಾರಕ ಮಂತ್ರ ಜಪವನ್ನು ಅಭಿಯಾನವನ್ನು ಪ್ರಾರಂಭಿಸಿ, ಇದು ನೂರ ಇಪ್ಪತ್ತು ಕೇಂದ್ರಗಳಲ್ಲಿ ಇಡೀ ಭಾರತ ದೇಶದಲ್ಲಿ ಎಂಬತ್ತು ಉಪಕೇಂದ್ರಗಳಲ್ಲಿ ಜನರು, ಸಾವಿರಾರು ಜನರು ದಿನ ದಿನಂಪ್ರತಿ ಒಂದೂವರೆ ವರ್ಷ, ಏಪ್ರಿಲ್ ಹದಿನೆಂಟರಿಂದ ಅಕ್ಟೋಬರ್ ಹದಿನೆಂಟರವರೆಗೆ ಒಂದೂವರೆ ವರ್ಷ ಐನೂರ ಐವತ್ತು ಕೋಟಿ ಶ್ರೀರಾಮನಾಮ ತಾರಕ ಮಂತ್ರ ಅಂದರೆ ಶ್ರೀರಾಮ ಜಯರಾಮ ಜಯ ಜಯರಾಮ ಅಂತ ಹೇಳಿ ಈ ಮಂತ್ರವನ್ನು ಜನರು ಭಕ್ತಿ ಭಾವದಿಂದ ಪಠಿಸಿ ಅದರ ಒಂದು ಕಾರ್ಯಕ್ರಮ ಮುಗಿದ ನಂತರ ಶ್ರೀರಾಮ ದಿಗ್ವಿಜಯ ರಥಯಾತ್ರವನ್ನು ಅಕ್ಟೋಬರ್ ಹದಿನೆಂಟರಂದು ಪರಮಪೂಜ್ಯ ಗುರುಗಳ ದಿವ್ಯ ಹಸ್ತದಿಂದ ಬದ್ರಿ ಕ್ಷೇತ್ರದಿಂದ ಅಲ್ಲಿಂದ ಹೊರಡಿ ಉತ್ತರ ಪ್ರದೇಶ, ಉತ್ತರಾಖಂಡ, ಡೆಲ್ಲಿ, ರಾಜಸ್ಥಾನ್, ಮಹಾರಾಷ್ಟ್ರ, ಈಗ ಅಯೋಧ್ಯ ಎಲ್ಲ ಕ್ಷೇತ್ರಗಳಾಗಿ ಈಗ ತಾನೇ ಕರ್ನಾಟಕ ಬಂದು ಮಂಗಳೂರಿಗೆ ಹನ್ನೊಂದು ತಾರೀಕೆ ಈ ರಥವು ಬರಲಿಕ್ಕಿದೆ. ಈ ರಥದ ಬರುವ ಕಾರ್ಯಕ್ರಮವನ್ನು ಮುಂದಿನ ಕಾರ್ಯಕ್ರಮ ಏನಂತೇಳಿ ನಮ್ಮ ಉಪಾಧ್ಯಕ್ಷರು ಹೇಳ್ತಾ ಇದ್ದಾರೆ.
ಇದು ಐನೂರೈವತ್ತು ವರ್ಷದ ಸಲುವಾಗಿ ಒಂದು ತಾರಕ ಮಂತ್ರ ಅಂತ ಹೇಳಿದರೆ ಶ್ರೀರಾಮನಾಮ ಜಪ ತಾರಕ ಮಂತ್ರ ಅಂತ ಹೇಳಿ ನಮ್ಮ ಸ್ವಾಮೀಜಿಯವರು ಹಮ್ಮಿಕೊಂಡಿದ್ದು. ಯಾಕಂತ ಹೇಳಿದ್ರೆ ಇದರಲ್ಲಿ ಪವರ್ಫುಲ್ ಮಂತ್ರ ಇದು ತಾರಕ ಮಂತ್ರ. ತ್ರಯೋದಶಾಕ್ಷರ ಅಂದರೆ ಹದಿಮೂರು ಅಕ್ಷರನ ಕರೆಕ್ಟಾಗಿ ಉಚ್ಚಾರ ಮಾಡಿ ಅದನ್ನು ನಾವು ರಾಮನಾಮ ಜಪನ ಮಾಡಬೇಕು ಅಂತ. ದಿವಸಕ್ಕೆ ಒಂದು ಕೋಟಿ ಲೆಕ್ಕದಲ್ಲಿ ಐನೂರ ಐವತ್ತು ಕೋಟಿ ಜಪ ಕಂಪ್ಲೀಟ್ ಮಾಡಿದ್ವಿ. ಅದರ ನಂತರ ಈಗ ಈ ರಥ ಅಲ್ಲಿಂದ ಬದ್ರಿನಾಥದಿಂದ ಸ್ಟಾರ್ಟ್ ಮಾಡಿದ್ದು ಈಗ ಹನ್ನೊಂದನೇ ತಾರೀಕಿಗೆ ಮಂಗಳೂರಿಗೆ ಬರ್ತದೆ. ನಮ್ಮ ನೂರಿಪ್ಪತ್ತು ಸೆಂಟರ್ಸ್ಗಳಲ್ಲಿ ರಾಮನಾಮ ಜಪ ಮತ್ತು ಸಬ್ ಸೆಂಟರ್ ಎಂಬತ್ತು, ಒಟ್ಟು ಇನ್ನೂರು ಸೆಂಟರ್ಗಳಲ್ಲಿ ಜಪ ಕೇಂದ್ರಗಳಿದ್ದು, ಜಪ ಕೇಂದ್ರಗಳಲ್ಲಿ ಜನರು ಖುದ್ದಾಗಿ ಹೋಗಿ ಕೂತ್ಕೊಂಡು ಜಪ ಸಂಖ್ಯೆ ಮಾಡಿ ಅದು ಕೃಷ್ಣಾರ್ಪಣೆ ಮಾಡಿ ಕೊಟ್ಟಿದ್ದು. ಈಗ ಅದಕ್ಕೆ ಸಲುವಾಗಿ ಐನೂರೈವತ್ತು ಹವನ ಹೋಮಗಳನ್ನು ಪರ್ತಗಾಳಿ, ಗೋವಾ ಪರ್ತಗಾಳಿಯ ನಮ್ಮ ಮೂಲ ಮಠದಲ್ಲಿ ಇಪ್ ಹದಿನೇಳನೇ ಇಪ್ಪತ್ತೇಳನೇ ನವೆಂಬರಿಂದ ಸ್ಟಾರ್ಟ್ ಆಗಿ ಏಳು ಡಿಸೆಂಬರಿಗೆ ಅದು ಕೊನೆಗೊಳ್ತದೆ. ಇಪ್ಪತ್ತ ಎಂಟನೇ ತಾರೀಕಿಗೆ ಪ್ರಧಾನಮಂತ್ರಿಯವರು ಬಂದು ಅದನ್ನು ಉದ್ಘಾಟನೆ, ಎಪ್ಪತ್ತೇಳು ಫೀಟಿನ ಬ್ರಾಂಜ್ ಒಂದು ಐಡಲ್ನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ, ರಾಮ ರಾಮನ ಪ್ರತಿಮೆನ ಇನ್ಸ್ಟಾಲ್ ಮಾಡ್ತಾ ಇದ್ದಾರೆ. ಪ್ರಧಾನಮಂತ್ರಿಯವರು ಇಪ್ಪತ್ತೆಂಟು ನವೆಂಬರಿಗೆ ಬಂದು ಅಲ್ಲಿ ಉದ್ಘಾಟನೆ ಸಮಾರಂಭನ ನಡೆಸಿಕೊಡೋ ಒಪ್ಪಿಗೆ ನೀಡಿದ್ದಾರೆ. ಸೊ ತಾರೀಕಿಗೆ ಕಾರ್ಯಕ್ರಮ ಹೇಗೆ ಇದೆ ಅಂತ ಹೇಳಿದ್ರೆ, ಇಲ್ಲಿ ಬಂಟ್ವಾಳದ ಮೊಗರ್ನಾಡು ಅಂಥೇಳಿ ಹಿಂದಿನ ಎಲ್ಲಿ ನಮ್ಮ ಇನ್ನೊಂದು ಕೇಂದ್ರ ಇದೆ, ಜಪ ಕೇಂದ್ರ, ಅಲ್ಲಿಂದ ಆರು ಗಂಟೆಗೆ ನಮ್ಮ ಮಂಗಳೂರಿಗೆ ರಥ ಬರ್ತದೆ. ರಥ ಬಂದು ಇಲ್ಲಿ ಸಾಧಾರಣ ಆರೂವರೆಗೆ ನಮ್ಮ ಕಾರ್ ಸ್ಟ್ರೀಟ್ ಇದರಲ್ಲಿ ಏರಿಯಾದಲ್ಲಿ ನಾವು ಒಂದು ಒಂದೂವರೆ ಕಿಲೋಮೀಟರ್ ಸುಮಾರು ಒಂದು ಪ್ರೊಸೆಷನ್ ತೆಗಿಲಿಕ್ಕಿದ್ದೇವೆ.
ಪತ್ರಿಕಾಗೋಷ್ಠಿಯಲ್ಲಿ ಕಾರ್ಯದರ್ಶಿ ಎಸ್ ವಿಠಲ್ ಶೆಣೈ, ಕುಂಬ್ಳೆ ನರಸಿಂಹಪ್ರಭು, ಬಸ್ತಿ ಪುರುಷೋತ್ತಮ ಶೆಣೈ ಉಪಸ್ಥಿತರಿದ್ದರು.